ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹಲಸಿನಕಾಯಿ ಮಜ್ಜಿಗೆ ಹುಳಿ ಹೇಗೆ ಮಾಡೋದು ಅಂತ ಒಂದು ವೀಡಿಯೋ ಹಾಕ್ತಾಯಿದ್ದೀನಿ, ನೋಡಿ ಬನ್ನಿ. ತುಂಬಾ ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ಮಜ್ಜಿಗೆ ಹುಳಿ. ನಾವು polaja ಅಂತ ಹೇಳ್ತೀವಿ ನಮ್ಮ ಕಡೆ ಹವ್ಯಕ ಭಾಷೆಯಲ್ಲಿ. ನೋಡಿ, ಹಲಸಿನಕಾಯಿ ಮಜ್ಜಿಗೆ ಹುಳಿನ ಹೇಗೆ ಮಾಡ್ತಾ ಇದ್ದಾರೆ ಅಂದರೆ, ನಾನು ಮಾಡಿದ್ದಲ್ಲ, ನಮ್ಮಲ್ಲಿ ಅಡುಗೆಯವರು ಮಾಡಿದ್ದಾರೆ ಫಂಕ್ಷನ್ನಲ್ಲಿ, ಅದನ್ನು ನಾನು ವೀಡಿಯೋ ಮಾಡಿದ್ದೀನಿ ನೋಡಿ. ಒಂದು ಹಲಸಿನಕಾಯಿನ ಚೆನ್ನಾಗಿ ಅದನ್ನು ಆ ಮುಳ್ಳೆಲ್ಲ ಇರುತ್ತಲ್ವ ಹೊರಗಡೆದು, ಅದೆಲ್ಲ ತೆಗೆದು ತೊಳೆದು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ. ಆಮೇಲೆ ಅದನ್ನು ಬೇಯಿಸಲಿಕ್ಕೆ ಅಂತ ಇಡಬೇಕು. ಆವಾಗ ಒಂದು ಸ್ವಲ್ಪ ನೀರು, ಉಪ್ಪು, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 1-1.5 ಸ್ಪೂನು ಅರಿಶಿನ ಹಾಕಿ, ಆಮೇಲೆ ಸುಮಾರು ನೀರು ಹಾಕಿ ಬೇಯಿಸಲಿಕ್ಕೆ ಇಡಬೇಕು. ಒಂದು 10-15 ನಿಮಿಷ ಬೇಯಿಸಬೇಕು. ಕರಿಬೇವನ್ನು ಸ್ವಲ್ಪ ಅದ್ರ ಜೊತೆನೇ ಹಾಕಿ ಬೇಯಿಸ್ತಾ ಇದ್ದಾರೆ. ಚೆನ್ನಾಗಿ ಇದನ್ನು ಬೇಯಿಸ್ತಾ ಇದ್ದಾರೆ. ನಾನು ಮಾಡಿದ್ದೆಲ್ಲ ವೀಡಿಯೋ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ದು ಫ್ರೆಂಡ್ಸ್ ನೋಡಿ. ಈಗ ಅದಕ್ಕೆ ಮಜ್ಜಿಗೆ ಹುಳಿ ರುಬ್ಲಿಕ್ಕೆ ಏನೇನು ಹಾಕ್ತಾ ಇದ್ದಾರೆ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಅರ್ಧ ಸ್ಪೂನ್ ಬಿಳಿ ಎಳ್ಳು ಮೊದಲೇ ಹಾಕಿಬಿಟ್ಟಿದ್ರು. ಆಮೇಲೆ 1ರಿಂದ 1.5 ಸ್ಪೂನ್ ಕೊತ್ತಂಬರಿ ಬೀಜ ಅದನ್ನು ಹಾಕಬೇಕು. 4 ಹಸಿಮೆಣಸಿನ್ಕಾಯಿ, ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಳ್ಬೇಕು, ಜಾಸ್ತಿ ಖಾರ ಇಲ್ಲ, 4 ಹಾಕಿದ್ದಾರೆ. ಆಮೇಲೆ ಅರಿಶಿನ ಒಂದು ಸ್ವಲ್ಪ, ಕಾಯಿ ಜಾಸ್ತಿ ಕಾಯಿ ಕ್ವಾಂಟಿಟಿ ಒಂದು ಫುಲ್ ಒಂದು ದೊಡ್ಡ ಕಾಯಿ ಹಾಕಿದ್ದಾರೆ. ಆದರೆ ಇಲ್ಲಿ ಸಾಸಿವೆ ಕಾಳು ಹಾಕಿದ್ದು ಸ್ವಲ್ಪ ಮಿಸ್ ಆಗಿದೆ ಫ್ರೆಂಡ್ಸ್, ನನ್ನ ವೀಡಿಯೋದಲ್ಲಿ ಬಂದಿಲ್ಲ ಅನಿಸುತ್ತೆ. 1ರಿಂದ 1.5 ಸ್ಪೂನು ಸಾಸಿವೆ ಕಾಳನ್ನು ಹಾಕಿದ್ದಾರೆ. ಅದೆಲ್ಲ ಹಾಕಿ ಚೆನ್ನಾಗಿ ರುಬ್ಬಬೇಕು ನೋಡಿ. ಈಗ ಕಾಯಿ ಹಾಕ್ಕೊಂಡು ರುಬ್ತಾ ಎಲ್ಲದನ್ನು ಒಂದು ಸರಿ ರುಬ್ಬಿ ತೆಗೆದ್ರು ಅವರು. ನಂದು ವೀಡಿಯೋ ಇದಾಗಿದೆ ನೋಡಿ, ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಸರಿನೂ ರುಬ್ಬಿ ಎಲ್ಲ ಪಾತ್ರೆಗೂ ತೆಗೆದಿಟ್ಕೊಂಡು ಈ ರುಬ್ಬಿದ್ದನ್ನು ಈ ಹಲಸಿನಕಾಯಿ ಏನು ಬೇಯಿಸ್ಲಿಕ್ಕೆ ನೋಡಿ, ಈಗ ಮತ್ತೊಂದು ಸರಿ ರುಬ್ಬಿ 2 ಸರಿ ರುಬ್ಕೊಂಡ್ರು, 2 ಜಾರಾಯಿತು. ತುಂಬಾ ಜಾಸ್ತಿ ಕ್ವಾಂಟಿಟಿ ಬೇಕಲ್ವ ಅದಕ್ಕೆ. ಆಮೇಲೆ ಸ್ವಲ್ಪ ನೀರು ಜಾರಿಗೆಲ್ಲ ನೀರು ಹಾಕಿ ಸ್ವಲ್ಪ ಅದಕ್ಕೆ ಹಾಕ್ಕೋಬೇಕು. ಆಮೇಲೆ ನೋಡಿ, ಈಗ ಬೇಯಿಸಿದ್ದು ಏನು ಹಲಸಿನ ತೊಳೆ ಅಂತ ಹೇಳ್ತೀವಲ್ಲ ಪೀಸು, ಅದು ಚೆನ್ನಾಗಿ ಬೆಂದಿದೆ. ಅದಕ್ಕೆ ಈ ಕಾಯಿ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಕುದಿಸಿ ಮತ್ತು ಸ್ವಲ್ಪ ನಿಮಗೇನಾದರೂ ಉಪ್ಪು ಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಹಾಕಬಹುದು. ಟೇಸ್ಟ್ ನೋಡಿ, ನಮ್ಮಲ್ಲಿ ಫಂಕ್ಷನ್ ಪೂಜೆಗಿತ್ತಲ್ವ, ಅದಕ್ಕೆ ಟೇಸ್ಟ್ ನೋಡಿಲ್ಲ. ಆಮೇಲೆ ನೋಡಿ ಸ್ವಲ್ಪ ಉಪ್ಪೆಲ್ಲ ಮೇಲಿಂದ ಹಾಕಿದರು. ಸ್ವಲ್ಪ ಉಪ್ಪು ಬೇಕಾಯಿತು. ಸ್ವಲ್ಪ ನೀರಿನ ಪಾತ್ರೆಗೆಲ್ಲ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡೋಣ. ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಈಗ ಮೇಲಿಂದ ಒಂದು ಸಣ್ಣ ಒಂದು ಒಗ್ಗರಣೆ ಕೊಡೋದಿರುತ್ತೆ, ಚೆನ್ನಾಗಿ ಕುದಿಸ್ತಾ ಇದ್ದಾರೆ. ಆಮೇಲೆ ಒಗ್ಗರಣೆಗೆ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಕಾಳು, ಹಸಿಮೆಣಸಿನ, ಒಣಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕಿ ಒಂದು ಸ್ವಲ್ಪ ಕರಿಬೇವು ಎಲ್ಲ ಹಾಕಿ ಒಂಚೂರು ಒಗ್ಗರಣೆ ಚೆನ್ನಾಗಿ ಚಟಪಟ ಅನ್ನೋಷ್ಟು ಒಗ್ಗರಣೆ ಮಾಡಿ ಅದಕ್ಕೆ ಒಗ್ಗರಣೆ ಕೊಡಬೇಕು. ಇಂಗು ಮೇನ್ ಇಂಗು ಒಂದು ಸ್ವಲ್ಪ ಹಾಕಬೇಕು. ಎಲ್ಲ ಸಿಂಪಲ್ ಇದೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇದು ಒಂಥರ ಅಡುಗೆಯವ್ರು ಮಾಡಿದ್ದು ಇದನ್ನು ನಾನು ವೀಡಿಯೋ ತೋರಿಸ್ತಾ ಇದ್ದೀನಿ. ಆಮೇಲೆ ಎಲ್ಲ ಹಾಕಿ ಅದನ್ನು ಕುದಿಸೆಲ್ಲ ಆದಮೇಲೆ ಇಳಿಸಿಟ್ಟ ಮೇಲೆ ಗ್ಯಾಸಿಂದ ಮಜ್ಜಿಗೆ ಹಾಕಬೇಕು. ಮೊದಲೇ ಹಾಕಬಾರ್ದು, ಹಾಳಾಗಿಬಿಡುತ್ತೆ, ಒಂಥರ ಅದು ಕಾಳು ಕಾಳು ಬಂದುಬಿಡುತ್ತೆ. ಅದಕ್ಕೆ ಮಜ್ಜಿಗೆ ಚೆನ್ನಾಗಿ ಮಜ್ಜಿಗೆ ಒಂದು ಸುಮಾರು ಒಂದು ಅರ್ಧ ಲೀಟ್ರ್ ಆಗುವಷ್ಟು ಮಜ್ಜಿಗೆನ ಹಾಕಿದ್ದಾರೆ ಅವರು. ಈ ಜಾರಲ್ಲಿ ನೋಡಿ ಒಂದು ಫುಲ್ ಒಂದು ಜಾರು ಮಜ್ಜಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.